ನಮಸ್ಕಾರ, ET Kannada ಕ್ಕೆ ಸ್ವಾಗತ. ನಾನು ನಿಧಿ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಅಂದ್ರೆ EPFO ತನ್ನ ಇತ್ತೀಚಿನ ಇನ್ನೂರ ಮೂವತ್ತೇಳನೇ ಸಭೆಯಲ್ಲಿ EDLI ಯೋಜನೆಗಳ ಕುರಿತಾಗಿ ಪ್ರಮುಖ ಬದಲಾವಣೆಗಳನ್ನು ಜಾರಿಗೆ ತಂದಿದೆ. ಉದ್ಯೋಗಿಗಳ ಡೆಪಾಸಿಟ್ ಲಿಂಕ್ಡ್ ಇನ್ಶೂರೆನ್ಸ್ ಯೋಜನೆಗಳಲ್ಲಿ ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಈ ಮೂಲಕ ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದ ಉದ್ಯೋಗಿಗಳ ಕುಟುಂಬಕ್ಕೆ ಆರ್ಥಿಕ ಬೆಂಬಲ ಸಿಗಲಿದೆ. ಏನಿದು ಹೊಸ ನಿಯಮ, ಏನೆಲ್ಲ ಲಾಭ ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹೌದು, ನೀವು ಇಪಿಎಫ್ ಪಾವತಿದಾರರಾಗಿದ್ರೆ ಇಲ್ಲಿದೆ ಗುಡ್ ನ್ಯೂಸ್. ದುರದೃಷ್ಟವಶಾತ್ ನೀವು ಸೇವೆಯಲ್ಲಿರುವಾಗಲೇ ಮೃತಪಟ್ಟರೆ ನಿಮ್ಮ ಕುಟುಂಬಕ್ಕೆ ಬಲವಾದ ಆರ್ಥಿಕ ಭದ್ರತೆ ಸಿಗಲಿದೆ. EPFO ಇತ್ತೀಚೆಗೆ ನಡೆದ ಇನ್ನೂರ ಮೂವತ್ತೇಳನೇ ಸಭೆಯಲ್ಲಿ EDLI ಸ್ಕೀಮ್ಗೆ ಹೊಸ ಬದಲಾವಣೆಯನ್ನು ಘೋಷಿಸಿದೆ. ಈ ಹೊಸ ನಿಯಮ ಜಾರಿಗೆ ತಂದಿರುವುದರಿಂದ ಉದ್ಯೋಗದಲ್ಲಿದ್ದಾಗ ಹಠಾತ್ ಸಾವನ್ನಪ್ಪಿದ ಉದ್ಯೋಗಿಗಳ ಕುಟುಂಬಗಳಿಗೆ ಹೆಚ್ಚಿನ ಆರ್ಥಿಕ ನೆರವು ಸಿಗಲಿದೆ. ಈ ಬದಲಾವಣೆಗಳಿಂದ ಕನಿಷ್ಠ ವಿಮಾ ಮೊತ್ತ, ಕಾಂಟ್ರಿಬ್ಯೂಷನ್ ಇಲ್ಲದ ಅವಧಿಯಲ್ಲೂ ಸಹಾಯಧನ ಮತ್ತು ಸೇವಾ ನಿರಂತರತೆಯನ್ನು ಪರಿಗಣಿಸುವಿಕೆ ಮುಂತಾದ ಮುಖ್ಯ ಅಂಶಗಳು ಸಹ ಸೇರಿವೆ. ಹೊಸ ನಿಯಮದಿಂದ ಏನೆಲ್ಲ ಲಾಭಗಳು ಎಂದು ತಿಳಿಯುವ ಮೊದಲು ಇಪಿಎಫ್ ಮತ್ತು EDLI ವ್ಯತ್ಯಾಸ ತಿಳಿಯೋಣ ಬನ್ನಿ. ನೀವು ಕೆಲಸ ಮಾಡುವ ಕಂಪನಿಯಿಂದ ನಿಮ್ಮ ಸಂಬಳದ ಒಂದು ಭಾಗ ಇಪಿಎಫ್ ಖಾತೆಗೆ ಹೋಗುತ್ತದೆ. ಇದು ನಿಮ್ಮ ಭವಿಷ್ಯಕ್ಕೆ ಒಂದು ರೀತಿಯ ಉಳಿತಾಯ. ಆದ್ರೆ EDLI ಅಂದರೆ ಉದ್ಯೋಗಿಗಳ ಡೆಪಾಸಿಟ್ ಲಿಂಕ್ಡ್ ಇನ್ಶೂರೆನ್ಸ್, ಇದು ಇಪಿಎಫ್ನ ಒಂದು ಭಾಗ. ನೀವು ಕೆಲಸ ಮಾಡುವಾಗಲೇ ಏನಾದರೂ ಅನಾಹುತವಾದರೆ ನಿಮ್ಮ ಕುಟುಂಬಕ್ಕೆ ಆರ್ಥಿಕ ನೆರವು ಸಿಗುತ್ತದೆ. ಒಂದು ರೀತಿಯ ಸೋಷಿಯಲ್ ಸೆಕ್ಯೂರಿಟಿ ಇದ್ದಂತೆ. EDLI ಯೋಜನೆಯಲ್ಲಿ ಈಗ ಮೂರು ಪ್ರಮುಖ ಬದಲಾವಣೆಗಳಾಗಿವೆ. ಅದರಲ್ಲಿ ಮೊದಲನೆಯದು ಕನಿಷ್ಠ ವಿಮಾ ಮೊತ್ತ. ಒಂದು ವರ್ಷ ಕೆಲಸ ಮಾಡುವುದಕ್ಕೆ ಮುಂಚೆಯೇ ಏನಾದರೂ ಆದರೆ ಕುಟುಂಬಕ್ಕೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿ ಸಿಗುತ್ತದೆ. EPFO ಹೇಳುವ ಪ್ರಕಾರ ಒಂದು ವರ್ಷ ಸೇವೆ ಪೂರ್ಣಗೊಳಿಸದೆ ಇಪಿಎಫ್ ಸದಸ್ಯರು ಮರಣ ಹೊಂದಿದರೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿ ಜೀವ ವಿಮಾ ಪ್ರಯೋಜನವನ್ನು ಒದಗಿಸಲಾಗುತ್ತದೆ. ಈ ತಿದ್ದುಪಡಿಯು ಪ್ರತಿ ವರ್ಷ ಸೇವೆಯಲ್ಲಿ ಸಂಭವಿಸುವ ಐದು ಸಾವಿರಕ್ಕೂ ಹೆಚ್ಚು ಸಾವುಗಳಿಗೆ ಹೆಚ್ಚಿನ ಪ್ರಯೋಜನಗಳನ್ನು ಒದಗಿಸುತ್ತದೆ ಎಂದು ನಿರೀಕ್ಷಿಸಲಾಗಿದೆ ಎಂದು EPFO ಮಂಡಳಿ ಅಭಿಪ್ರಾಯಪಟ್ಟಿದೆ. ಎರಡನೇ ನಿಯಮ, ಕೊಡುಗೆ ನಿಲ್ಲಿಸಿದ್ರೂ ಸಹ ಕುಟುಂಬಕ್ಕೆ ದುಡ್ಡು. ನೀವು ಪ್ರತಿ ತಿಂಗಳು ಮಾಡುವ ಕಾಂಟ್ರಿಬ್ಯೂಷನ್ ವೇಳೆಯಲ್ಲಿ ಕೆಲವು ಕಾರಣಗಳಿಂದ ಇಪಿಎಫ್ಗೆ ಹಣ ಕಟ್ಟದೇ ಇದ್ದ ಅವಧಿಯಲ್ಲಿ ಏನಾದರೂ ಆದರೆ ಕುಟುಂಬಕ್ಕೆ ದುಡ್ಡು ಸಿಗುತ್ತಿರಲಿಲ್ಲ. ಈಗ ಹೊಸ ನಿಯಮದ ಪ್ರಕಾರ ಕೊನೆಯ ಕಾಂಟ್ರಿಬ್ಯೂಷನ್ ಆದ ಆರು ತಿಂಗಳ ಒಳಗೆ ಏನಾದರೂ ಆದರೆ ಸಹಾಯಧನ ಸಿಗುತ್ತದೆ. ಒಬ್ಬ ಸದಸ್ಯರು ತಮ್ಮ ಕೊನೆಯ ಕೊಡುಗೆಯನ್ನು ಸ್ವೀಕರಿಸಿದ ಆರು ತಿಂಗಳೊಳಗೆ ಮರಣ ಹೊಂದಿದರೆ, ಸದಸ್ಯರ ಹೆಸರನ್ನು ಪಟ್ಟಿಯಿಂದ ತೆಗೆದುಹಾಕದಿದ್ದರೆ EDLI ಪ್ರಯೋಜನವನ್ನು ನೀಡಲಾಗುತ್ತದೆ ಎಂದು EPFO ಹೇಳಿದೆ. ಮೂರನೇ ನಿಯಮ, ಸೇವಾ ನಿರಂತರತೆಯ ಪರಿಗಣನೆ. ಮೊದಲು ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಸೇರುವಾಗ ಒಂದು ವಾರ ಅಥವಾ ರಜಾದಿನಗಳ ಅಂತರ ಬಂದರೂ ಕುಟುಂಬಕ್ಕೆ ದುಡ್ಡು ಸಿಗುತ್ತಿರಲಿಲ್ಲ. ಕನಿಷ್ಠ ಎರಡೂವರೆ ಲಕ್ಷ ಮತ್ತು ಗರಿಷ್ಠ ಏಳು ಲಕ್ಷ ರೂಪಾಯಿ ಸಿಗುತ್ತಿರಲಿಲ್ಲ. ಯಾಕೆಂದರೆ ಒಂದು ವರ್ಷ ನಿರಂತರ ಸೇವೆ ಇರಲಿಲ್ಲ. ಈಗ ಹೊಸ ನಿಯಮದ ಪ್ರಕಾರ ಎರಡು ಕೆಲಸಗಳ ನಡುವೆ ಎರಡು ತಿಂಗಳ ಅಂತರ ಇದ್ದರೂ ಪರವಾಗಿಲ್ಲ, ನಿರಂತರ ಸೇವೆ ಎಂದು ಪರಿಗಣಿಸಿ ದುಡ್ಡು ಸಿಗುತ್ತದೆ. ಒಟ್ಟಿನಲ್ಲಿ ಇಪಿಎಫ್ಒದ ಈ ಹೊಸ ಬದಲಾವಣೆಗಳು ಉದ್ಯೋಗಿಗಳ ಕುಟುಂಬಗಳಿಗೆ ಒಂದು ರೀತಿಯ ಹೊಸ ಸುರಕ್ಷತೆಯನ್ನು ಒದಗಿಸುವುದಂತೂ ನಿಜ.